ಯಾವ್ದೋ ಬಾಗಿಲು ಓಪನ್ ಐತೆ. ಓ, ಮಲ್ಕೊಂಡ್ಬಿಟ್ಟಿದ್ದಾರೆ. ಆಕ್ಚುಲಿ ನನ್ ಕೆಲ್ಸ ಮುಗಿಸ್ಕೊಂಡ್ ಬಂದ್ಬಿಡ್ತೀನಪ್ಪ. ನೀನ್ ಕಣ್ ಮುಚ್ಕೊಂಡ್ರೆ ನಾನ್ ಕಾಣಲ್ಲಪ್ಪ, ಆದ್ರೆ ನನಗೆ ನೀವಿಬ್ರು ಕಾಣಿಸ್ತಾ ಇದ್ದೀರಾ. ಇವಳು ನೋಡಿದ್ರೆ ನನ್ನ ಬಾವ ಬಾವ ಅಂತ ನನ್ ಗಂಗೆನ ಬಾವಿಗೆ ತಳ್ಳಕ್ ನೋಡ್ತಾ ಇದ್ದಾಳೆ. ನನ್ನ ಗಂಗೆಗೆ ಹಂಗೆ ನೋಡೋದಕ್ಕೆ ನಾನು ಬಿಡಲ್ಲ. ಬರ್ರಿ ಬರ್ರಿ, ಅಲ್ಲಿ ನೋಡಿ ಏನ್ ಅನಾಹುತ ನಡೀತಾ ಇದೆ ನೋಡ್ರಿ ಅಲ್ಲಿ.
ನಮ್ ಸತ್ರು ಅವನ್ ಮದ್ವೆಗೆ ನಾವ್ ಹೋಗ್ಬಿಟ್ಟು ತಿನ್ಕೊ ಉಣ್ಕೊ ಬರ್ಬೇಕೆ? ಬೇಕಾಗಿಲ್ಲ ಅವೆಲ್ಲ. ಉಣ್ಕೊ ಬರ್ಬೇಕೆ? ಬೇಕಾಗಿಲ್ಲ ಅವೆಲ್ಲ.
ಪಾರ್ವತಿ, ನೀರ್ ಖಾಲಿ ಆಗೋಯ್ತು, ಹೊಸಿ ತಕಪ್ಪ.
ಅಯ್ಯೋ, ನೋಡ್ಕೊಳ್ಳೇ ಇಲ್ಲ, ತತ್ತಿನಿರಿ.
ಸೂಕ್ಷ್ಮ ಅರ್ಥ ಮಾಡ್ಕೊಳ್ಳಿ. ಮದ್ವೆ ಮನೆಯಾಗೆ ಗೌರಿ ಅವಳಂತೆ ಅಂದ್ಮ್ಯಾಕೆ ನಾವಲ್ಲಿ ಹೋಗಿ ನೈಸ್ ಆಗಿ ತಲೆ ಮೇಲೆ ಐ ಸಿಕ್ಕಿ ಸೈನ್ ಹಾಕಿಸ್ಕೊ ಬರ್ಬೇಕು. ಹ್ಞೂ,
ನೀ ಆ ರೂಟಿಂದ ಬರ್ತಿದ್ಯಪ್ಪಯ್ಯ? ಆದ್ರೆ ಅವಳೇನಾದ್ರು ನಮ್ ಮಕ್ಕಳ ನೋಡಿ ನಮ್ ಮಕ್ಕಕ್ ಉಗ್ದು ಆಚೆ ಕಟ್ಬಿಟ್ರೆ?
ಅದಕ್ಕೆ ಕಣ್ಲ ನಿಮ್ಮ ಅವ್ವನ್ನ ಪುಸ್ಲಾಯಿಸ್ತಾ ಇರೋದು. ನಾವ್ ಈ ರೂಟ್ನಾಗ ಹೋದ್ರೆ ಆ ದಾರಿ ಸಲೀಸು. ಹ್ಞೂ,
ಹಾ ಆಯ್ತು ಅಪ್ಪಯ್ಯ, ನೀ ಹೇಳೋದು ಬಿಟ್ವೆ. ಮೊದ್ಲು ಅವನ್ನ ಪುಸ್ಲಾಯಿಸ್ಕೊಳವ, ಆಮ್ಯಾಕೆ ಗೌ.
ತಕೊಳ್ಳಿ ನೀರ.
ಇದೇನ್ ಪಾರ್ವತಿ, ಶಂಕರನ್ ಮದ್ವೆ ಬಗ್ಗೆ ಕೇಳಿದ್ರೆ ಏನು ಹೇಳ್ತಾನೆ ಇಲ್ಲ. ಇಲ್ಲಿ ನೋಡು, ನೀನು ಅವನನ್ನ ಎತ್ತಲ್ದೇ ಇರ್ಬೋದು, ಆದ್ರೂ ಎತ್ತಿರೋಕ್ಕಿಂತ ಹೆಚ್ಚಾಗಿ ಆಡ್ಸಿ ಬೆಳೆಸಿ ಪ್ರೀತಿ ತೋರ್ಸಿದ್ಯಾ. ಅಂದ್ಮೇಕೆ ನೀನು ಅವನ್ ಮದ್ವೆಗೆ ಹೋಗ್ಲೇಬೇಕು. ಅದು ಅಲ್ದೆ ಇದು ಡಬ್ಬಲ್ ಧಮಾಕ, ಅವನ್ ಎರಡನೇ ಮದ್ವೆ. ನಾನ್ ಅನುಮತಿ ಕೊಡಕ್ಕಿಲ್ಲ ಅನ್ಕೊಂಬೇಡ, ನಾನೇ ಹೇಳ್ತಾ ಇವ್ನಿ, ಖುಷಿಯಾಗಿ ಹೋಗ್ಬಿಡ್ಬಾ.
ಇನ್ನೇನವ, ಹೈಕಮಾಂಡ್ ಪರ್ಮಿಷನ್ ಕೊಟ್ಟಾಯ್ತಲ್ಲ, ಒಯ್ತಾ ಇರೋದೆ ಮಗನ್ ಮದ್ವೆ ನೋಡ್ತಾ ಇರೋದೆ ಅಲ್ವೇನವ?
ಇಲ್ಲ, ನಾನು ಹೋಗಕ್ಕಿಲ್ಲ, ನಂಗೆ ಇಷ್ಟ ಇಲ್ಲ.
ಇದ್ಯಾಕ ಹೆಂಗಂದ್ಬಿಟ್ಟೆ?
ನನಗೆ ಅನ್ಯಾಯ ನೋಡ್ಕೊಂಡು ಸುಮ್ಕೆ ಇರಕ್ ಆಗಕ್ಕಿಲ್ಲ. ಅಲ್ಲಿ ಹೋದ್ಮೇಕೆ ಏನಾರ ಆಗ್ಬಿಟ್ರೆ ಅದು ನೋಡ್ಕೊಂಡು ಸುಮ್ಕೆ ಇರಕ್ ಆಯ್ತದ? ಅದಕ್ಕೆ ಈ ಉಸಬರಿನೇ ಬೇಡ ಅಂತ ನಾನು ಹೋಗೋದೇ ಬೇಡ ಅಂತ ನಿರ್ಧಾರ ಮಾಡ್ಕೊಂಡಿವ್ನಿ.
ಅಯ್ಯೋ ಶಂಕರ ಅವ್ರೆ, ನೀವ್ ಇಲ್ಲೇನ್ ಮಾಡ್ತಿದ್ದೀರಾ? ಮದ್ವೆ ಹೆಣ್ಣು ನಾನಲ್ಲ, ಗಂಗಾ.
ಅಲ್ಲ, ಅದು ನಾನು
ಶಂಕರ ಅವ್ರೆ, ನೀವೇನ್ ಮಾಡ್ತಿದ್ದೀರಾ ಇಲ್ಲಿ?
ಅದೇನಂತ ಹೇಳಪ್ಪ.
ಅಯ್ಯೋ ಅವ ಅವಾಗ್ಲೇ ಬಳೆ ಬಿಚ್ಚಕ್ ಹೋದಾಗ ನೋವಾಯ್ತದ ಅಂದ್ರಲ್ಲ, ಅದಕ್ಕೆ ಮನಿಕೊಂಡಿರ್ತಾರೆ, ಅವಾಗ ಎಣ್ಣೆ ಹಚ್ಬಿಟ್ಟು ಬಳೆ ತೆಗೆದ್ರೆ ಈಸಿಯಾಗಿ ಬಂದ್ಬಿಡ್ತದೆ ಅಂತ ಬಂದೆ ಕಣವ. ಅಷ್ಟೊತ್ತರಾಗಿ ವಯ್ಯ ಬಂದು ಬಾಯಿ ಬಡ್ಕೊಳಕ್ ಶುರು ಮಾಡ್ಬಿಟ್ಟ.
ಇಲ್ಲ ಇಲ್ಲ ಇಲ್ಲ, ಇವ್ರ ಮಾತು ನಂಬಲ್ಲ. ಆ ಬಳೆ ಬಿಚ್ಚದಾಗಿದ್ರೆ ಎದ್ದು ಕೂರ್ಸ್ಕೊಂಡು ತೆಗಿಬೇಕಾಗಿತ್ತು, ಮುಷ್ಕೊಂಡು ತೆಗಿತಾರ?
ಪ್ಲೀಸ್ ಶಂಕರ ಅವ್ರ ಬಗ್ಗೆ ಹಾಗೆಲ್ಲ ಮಾತಾಡ್ಬೇಡಿ, ಅವ್ರು ಯಾವತ್ತೂ ಸುಳ್ಳು ಹೇಳಲ್ಲ. ಬೇಕಿದ್ರೆ ಅವ್ರ ಕೈಯಲ್ಲಿ ಕೊಬ್ಬರಿ ಎಣ್ಣೆ ಡಬ್ಬ ಇದೆ, ನೀವೇ ನೋಡಿ.
ಶಂಕರ ಅವರು ಬಳೆ ತೆಗಿಯೋಕೆ ಅಂತ ರೂಮ್ ಒಳಗಡೆ ಬಂದಿರ್ತಾರೆ. ಆಗ ಗೌರಿ ಮಲ್ಗಿರ್ತಾಳೆ. ಸೊ ಡಿಸ್ಟರ್ಬ್ ಮಾಡೋದ್ ಬೇಡ ಅಂತ ಟ್ರೈ ಮಾಡಿರ್ಬೋದು ಅಷ್ಟೇ.
ಅಲ್ಲ, ಏನ್ ಶಂಕರ ಅವ್ರೆ ನೀವು? ನಾನೇ ಬಳೆ ಬಿಚ್ಕೊಡ್ತೀನಿ ಅಂತ ಹೇಳ್ದೆ ತಾನೆ? ಅಲ್ಲಿ ನನ್ ರೂಮಿಗೆ ಬರೋದು ಇದೆಲ್ಲ ಚೆನ್ನಾಗಿರಲ್ಲ. ನಾನೇನೋ ಈ ಬಳೆ ಏನ್ ಹೊತ್ಕೊಂಡು ಹೋಗಲ್ಲ. ಅಕಸ್ಮಾತ್ ಏನಾದ್ರೂ ಅನುಮಾನ ಇದ್ರೆ ಬ್ಲಾಂಕ್ ಚೆಕ್ ಕೊಡ್ತೀನಿ, ಎಷ್ಟ್ ಬೇಕೋ ಅಷ್ಟ್ ಬರ್ಕೊಳ್ಳಿ. ಅದು ಬಿಟ್ಟು ನೀವ್ ಹೀಗೆಲ್ಲ ಮಾಡಿದ್ರೆ ನನ್ಗೆ ಇಷ್ಟ ಆಗಲ್ಲ.
ಏನವ ಹಿಂಗನ್ಬಿಟ್ಟೆ? ಇಲ್ಲಿ ದುಡ್ಡಿನ ವಿಷಯ ಬಂದೇ ಇಲ್ಲ. ಇದು ನಮ್ಮನೆ ಶಾಸ್ತ್ರ ಸಂಪ್ರದಾಯ. ನಿನಗೆ ಗೊತ್ತು, ನಮ್ಗೇನು ದುಡ್ಡಿನ ಬರ ಇಲ್ಲ. ಬಿಚ್ಚಕ್ ಆಯ್ತಿಲ್ವೇ? ಸರಿ, ನೀನೇ ಮಡಿಕ, ಹೊಸದ್ ಮಾಡಿ ಹಾಕಿಸ್ತೀನಿ.
ತ್ಯವ, ಆದ್ರೆ ಆ ಬಳೆ ನಾನ್ ಹಾಕೋಬೇಕಲ್ವಾ?
ನಾನೇ ಹೇಳ್ತಿದ್ದೀನಲ್ಲ ಭೈರವ, ನೀನ್ ಇನ್ನೇನ್ ಆ ಬಳೆ ತಂಟೆಗೆ ಹೋಗ್ಬೇಡ. ಅವಳ ತವನೇ ಇರ್ಲಿ.
ಸರಿ ಕಣ.
ನಡೀರಿ. ಗಂಗಾ, ಸುನಂದ, ಹೋಗ್ ಮನಿ ಕಳಿ. ಹ್ಮ್.
ಇಲ್ಲ ಗಂಗಾ, ಇಲ್ಲೇನೋ ಮಿಸ್ ಹೊಡಿತೈತೆ.
ಸುಮ್ನಿರಿ. ನಡ್. ಹ್ಮ್.
ಅದ್.